ವೀಕ್ಷಕರೇ, ಇವತ್ತಿನ ವಿಡಿಯೋದಲ್ಲಿ ಬ್ರಾಹ್ಮಣ ಶೈಲಿಯಲ್ಲಿ ಸಾರನ್ನು ಯಾವ ರೀತಿಯಾಗಿ ಮಾಡ್ತಾರೆ ಅನ್ನೋದನ್ನು ತಿಳಿಸ್ಕೊಡ್ತೇನೆ. ಹೆಚ್ಚಿನವರು ಹೇಳ್ತಾರೆ ದೇವಸ್ಥಾನದ ಶೈಲಿಯಲ್ಲಿ ನಮಗೆ ಸಾರು ಮಾಡಲಿಕ್ಕೆ ಬರೋದಿಲ್ಲ ಅಂತ. ಅದು ಯಾಕೆ ಬರೋದಿಲ್ಲ, ಆ ರೀತಿಯ ಒಂದು ರುಚಿ ಬರಬೇಕಾದ್ರೆ ನಾವು ಯಾವ ವಿಧಾನದಲ್ಲಿ ಈ ಸಾರನ್ನು ಮಾಡಬೇಕು ಅಂತ ನಾನು ನಿಮಗೆ ಹೇಳ್ತೇನೆ. ಮೊದಲಿಗೆ ನಾನಿಲ್ಲಿ 50 ಗ್ರಾಂ ಆಗುವಷ್ಟು ತೊಗರಿಬೇಳೆಯನ್ನು ನೆನೆ ಹಾಕಿದ್ದೇನೆ. ಇದು ನೆಂದ ನಂತರ 100 ಗ್ರಾಮಿನಷ್ಟು ನಮಗೆ ಸಿಗುತ್ತೆ. ಇವಾಗ ಸ್ಟವನ್ನು ಆನ್ ಮಾಡಿ ಕುಕ್ಕರ್ನಲ್ಲಿ ಈ ನೆನೆಸಿರುವಂತಹ ತೊಗರಿಬೇಳೆಯನ್ನು ಹಾಕೊಳ್ತಾ ಇದ್ದೇನೆ. ಹಾಗೆ ಇದಕ್ಕೆ ಬೇಕಾಗುವಷ್ಟು ನೀರನ್ನು ಕೂಡ ಸೇರಿಸ್ತಾ ಇದ್ದೇನೆ. ಇದೇ ನೀರಿಗೆ 1 ಸ್ಪೂನ್ ಆಗುವಷ್ಟು ತೆಂಗಿನ ಎಣ್ಣೆಯನ್ನು ಕೂಡ ಹಾಕ್ತಾ ಇದ್ದೇನೆ. ಈ ತೆಂಗಿನ ಎಣ್ಣೆನ ಉಪಯೋಗಿಸೋದ್ರಿಂದ ಸಾರಿಗೆ ಒಂದು ಒಳ್ಳೆಯ ಪರಿಮಳ ಸಿಗುತ್ತೆ. ಹಾಗೆ ಈ ಬೇಳೆ ಏನಿದೆ ಸ್ಮೂತಾಗಿ ಬೇಯುತ್ತೆ. ನಾನಿಲ್ಲಿ ಬೇಳೆಯನ್ನ ಒಂದು 4 ವಿಸಿಲನ್ನು ಕೂಗಿಸ್ಕೊಳ್ತಾ ಇದ್ದೇನೆ. 4 ವಿಸಿಲಲ್ಲಿ ಚೆನ್ನಾಗಿ ಅದು ಬೆಂದಿರುತ್ತೆ. ಸಾರಿಗೆ ನಾನಿಲ್ಲಿ 2 ದೊಡ್ಡ ಹುಳಿ ಟೊಮೆಟೊ, ಒಂದು ದೊಡ್ಡ ನೆಲ್ಲಿಕಾಯಿ ಗಾತ್ರದ ಹುಳಿಯನ್ನು ಕೂಡ ನಾನು ಇಲ್ಲಿ ತಗೊಂಡು ನೆನೆಸಿಟ್ಕೊಂಡಿದ್ದೇನೆ. ಯಾಕಂತ ಹೇಳಿದ್ರೆ ನಾನು 2 ಟೊಮೆಟೊ ತಗೊಂಡಿರೋದ್ರಿಂದ ಹುಳಿ ಸಾಕಾಗೋದಿಲ್ಲ. ಹಾಗಾಗಿ ನಾನು ಸ್ವಲ್ಪ ಹುಣಸೆ ಹುಳಿಯನ್ನು ತಗೊಂಡಿದ್ದೇನೆ. ನೀವು ಜಾಸ್ತಿ ಟೊಮೆಟೊವನ್ನು ಸೇರಿಸಿದರೆ, ಅಂದರೆ ಹುಳಿ ಟೊಮೆಟೊವನ್ನು ಸೇರಿಸಿದರೆ ಹುಣಸೆ ಹಣ್ಣನ್ನು ಹಾಕುವಂತಹ ಅಗತ್ಯ ಇರೋದಿಲ್ಲ. ಟೊಮೆಟೊವನ್ನು ನಾನಿಲ್ಲಿ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೇನೆ. ಮತ್ತೆ 4 ಹಸಿಮೆಣಸು, ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕೂಡ ಹೆಚ್ಚಿಟ್ಕೊಂಡಿದ್ದೇನೆ. ಇವಾಗ ಪಾತ್ರೆಗೆ 3 ಸ್ಪೂನ್ ಆಗುವಷ್ಟು ತೆಂಗಿನ ಎಣ್ಣೆಯನ್ನು ಹಾಕಿ ಟೊಮೆಟೊ ಮತ್ತು ಹಸಿಮೆಣಸನ್ನು ಸೇರಿಸಿಕೊಂಡು ಮೆದುವಾಗುವ ತನಕ ನಾವು ಬೇಯಿಸ್ಕೊಳ್ಬೇಕು. ಇವಾಗ ನೋಡಿ, ಟೊಮೆಟೊ ಬೆಂದಿದೆ. ಇದಕ್ಕೆ 1 ಸ್ಪೂನ್ ಅರಿಶಿಣವನ್ನು ನಾನಿಲ್ಲಿ ಹಾಕ್ತಾ ಇದ್ದೇನೆ.
ನಂತರ ಮೊದಲೇ ನೆನೆಸಿಟ್ಕೊಂಡಿರುವಂತಹ ತೊಗರಿ ಬೇಳೆಯನ್ನು ಕೂಡ ಇಲ್ಲಿ ಸೇರಿಸ್ತಾ ಇದ್ದೇನೆ. ನಿಮಗೆ ಎಷ್ಟು ನೀರು ಬೇಕು ನೋಡಿ ಅಂತ ಹೇಳಿದರೆ, ಸಾರಿನ ಹದ ಎಷ್ಟು ತೆಳು ಬೇಕು ನೋಡಿ, ಅಷ್ಟು ನೀವು ನೀರನ್ನು ಸೇರಿಸ್ಕೊಳ್ಬೇಕು. ಹಾಗೆ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಹುಣಸೆ ರಸ ಹಾಗೂ 2 ದೊಡ್ಡ ತುಂಡು ಬೆಲ್ಲವನ್ನು ಹಾಕಬೇಕು. ಈ ಸಾರು ದೇವಸ್ಥಾನದ ಶೈಲಿಯಲ್ಲಿ ಯಾಕೆ ಬರಲ್ಲ, ಆ ಒಂದು ರುಚಿ ನಿಮಗೆ ಯಾಕೆ ಸಿಗಲ್ಲ ಅಂತ ಹೇಳಿದರೆ ನೀವು ಮಾಡುವಂತಹ ತಪ್ಪು ಇಲ್ಲೇ ಇರುತ್ತೆ. ಯಾಕಂತ ಹೇಳಿದರೆ ಬೆಲ್ಲವನ್ನು ನೀವು ಸರಿಯಾದ ಪ್ರಮಾಣದಲ್ಲಿ ಸೇರಿಸೋದಿಲ್ಲ. ಈ ಒಂದು ಸಾರಿಗೆ ನಾವು ಬೆಲ್ಲವನ್ನು ಹೇಗೆ ಸೇರಿಸ್ತೇವೆ ಅನ್ನೋದ್ರ ಮೇಲೆ ಈ ಸಾರಿನ ರುಚಿ ಮತ್ತು ಪರಿಮಳ ಎರಡೂ ಕೂಡ ಇರುತ್ತೆ. ಕೆಲವೊಬ್ಬರು ಸಾರಿಗೆ ಬೆಲ್ಲವನ್ನು ಹಾಕೋದೇ ಇಲ್ಲ, ಅಥವಾ ಹಾಕಿದರೆ ತುಂಬ ಕಡಿಮೆ ಹಾಕ್ತಾರೆ. ಇಲ್ಲಿ ಬೆಲ್ಲವನ್ನು ಹೇಗೆ ಹಾಕಬೇಕಂತ ಹೇಳಿದರೆ ಉಪ್ಪು, ಹುಳಿ ಮತ್ತು ಖಾರ ಇದಕ್ಕೆ ಸಮ ಪ್ರಮಾಣದಲ್ಲಿ ನಾವು ಬೆಲ್ಲವನ್ನು ಹಾಕಬೇಕು. ಒಂದು ಸ್ಟೆಪ್ಪು ಮುಂದೆ ಈ ಸಿಹಿ ಅಂಶ ಕೂಡ ಇರಬಾರ್ದು, ಹಾಗೆ ಒಂದು ಸ್ಟೆಪ್ಪು ತುಂಬ ಹಿಂದೆ ಕೂಡ ಇರಬಾರ್ದು. ಸಮ ಪ್ರಮಾಣದಲ್ಲಿ ಬೆಲ್ಲವನ್ನು ಸೇರಿಸಿದಾಗ ನಮಗೆ ಆ ಒಂದು ಸಾರಿನ ಒಂದು ರುಚಿ ಮತ್ತು ಪರಿಮಳ ಕೂಡ ಸಿಗುತ್ತೆ. ಹಾಗಾಗಿ ಬೆಲ್ಲವನ್ನು ಸೇರಿಸುವಾಗ ನೀವು ಸರಿಯಾದ ಪ್ರಮಾಣದಲ್ಲಿ ಸೇರಿಸಿದರೆ ನೀವು ಖಂಡಿತ ನೀವು ಮಾಡುವಂಥ ಸಾರು ಏನಿದೆ ತುಂಬ ಚೆನ್ನಾಗಿ ಬರುತ್ತೆ. ಇದನ್ನು ಒಮ್ಮೆ ಟೆಸ್ಟ್ ಮಾಡಿ. ಇವಾಗ ಒಂದು ಕುದಿ ಬರುತ್ತೆ ಅಂತ ಅನ್ನಿಸುವಾಗ ಸಾರಿನ ಪುಡಿಯನ್ನು ನಾವು ಸೇರಿಸಬೇಕು. ನಾನು ಇಲ್ಲಿ 3.5 ಸ್ಪೂನ್ ಆಗುವಷ್ಟು ಸಾರಿನ ಪುಡಿಯನ್ನು ಸೇರಿಸ್ಕೊಳ್ತಾ ಇದ್ದೇನೆ. ಹೆಚ್ಚಿನವರು ಕೂಡ ಇಲ್ಲಿ ಕೂಡ ತಪ್ಪು ಮಾಡ್ತಾರೆ. ಸಾರಿನ ಪುಡಿಯನ್ನು ಹಾಕಿ ಒಂದು ಎರಡು ಕುದಿ ಬಂದ ತಕ್ಷಣ ಇಳಿಸ್ಬಿಡ್ತಾರೆ. ಆವಾಗ ಅದರ ಒಂದು ಪರಿಮಳ ಕೂಡ ಸಿಗೋದಿಲ್ಲ. ನೀವು ಸಾರಿಗೆ ಪುಡಿಯನ್ನು ಸೇರಿಸಿದ ನಂತರ ಒಂದು 5 ನಿಮಿಷ ಅದು ಕುದಿಬೇಕು ಅಂತ ಹೇಳಿದರೆ ಸಾರು ಸ್ವಲ್ಪ ಆದರೂ ಬತ್ತಬೇಕು. ಆ ಒಂದು ಸಾರಿನ ಪುಡಿ ಏನಿದೆ ಅದು ಸಾರು ಹೀರ್ಕೊಳ್ಬೇಕು. ಆವಾಗ ನಮಗೆ ಆ ಸಾರು ಏನಿದೆ ತುಂಬ ಚೆನ್ನಾಗಿ ಬರುತ್ತೆ. ಈ ಸಾರು ಕುದೀತಾ ಬರುವಾಗ ಲಾಸ್ಟಲ್ಲಿ ನಾವು ಇಂಗನ್ನು ಸೇರಿಸಬೇಕು. ನಾನಿಲ್ಲಿ LG ಇಂಗನ್ನು ಒಂದು ಅರ್ಧ ಸ್ಪೂನ್ ಆಗುವಷ್ಟು ಸೇರಿಸಿದ್ದೇನೆ. ವೀಕ್ಷಕರೇ, ನಾನು ಇಂಗನ್ನು ಸೇರಿಸಿರುವಂಥದ್ದು ಮತ್ತು ಒಗ್ಗರಣೆಯನ್ನು ನೀಡಿರುವಂಥದ್ದು ಈ ವಿಡಿಯೋ ಮಾಡುವಾಗ ಕ್ಯಾಮರಾ ಆಫ್ ಆಗಿತ್ತು, ಹಾಗಾಗಿ ಅದು ರೆಕಾರ್ಡ್ ಆಗಲಿಲ್ಲ. ಈ ಸಾರಲ್ಲಿ ಮುಖ್ಯವಾಗಿ ನಾವು ಒಂದು ಉಪ್ಪು, ಹುಳಿ, ಖಾರ ಮತ್ತು ಸಿಹಿ ಇದನ್ನು ಸರಿಯಾಗಿ ಹಾಕಬೇಕು.
ಜೊತೆಗೆ ಲಾಸ್ಟಲ್ಲಿ ಒಗ್ಗರಣೆಯನ್ನು ನಾವು ಎಷ್ಟು ಚೆನ್ನಾಗಿ ಕೊಡ್ತೇವೆ ನೋಡಿ, ಅಷ್ಟು ಚೆನ್ನಾಗಿ ಈ ಸಾರು ಕೂಡ ರೆಡಿಯಾಗುತ್ತೆ. ಒಗ್ಗರಣೆಗೆ ಇಲ್ಲಿ ಒಂದು 5 ಸ್ಪೂನ್ ಆಗುವಷ್ಟು ನಾನು ತೆಂಗಿನ ಎಣ್ಣೆಯನ್ನು ತಗೊಂಡಿದ್ದೇನೆ. 1 ಸ್ಪೂನ್ ಆಗುವಷ್ಟು ಜೀರಿಗೆ, 1.5 ಸ್ಪೂನ್ ಆಗುವಷ್ಟು ಸಾಸಿವೆ, ಒಂದು 4ರಿಂದ 5 ದಂಟು ಆಗುವಷ್ಟು ಬೇವಿನ ಸೊಪ್ಪನ್ನು ಕೂಡ ಇಲ್ಲಿ ನಾನು ಹಾಕಿದ್ದೇನೆ. ಈ ಒಗ್ಗರಣೆಯನ್ನು ನೋಡಿ ಎಷ್ಟು ಚೆನ್ನಾಗಿ ನೀವು ಕೊಡ್ತೀರಾ, ಸಾರು ಕೂಡ ಅಷ್ಟು ಚೆನ್ನಾಗಿ ಬರುತ್ತೆ. ಒಗ್ಗರಣೆಯನ್ನು ಕೊಟ್ಟ ನಂತರ ಲಾಸ್ಟಲ್ಲಿ ನಾನು ಕೊತ್ತಂಬರಿ ಸೊಪ್ಪನ್ನು ಸೇರಿಸಿದ್ದೇನೆ. ನಿಜವಾಗಿ ಈ ಸಾರು ಏನಿದೆ ಇವತ್ತು ತುಂಬ ಚೆನ್ನಾಗಿ ಬಂದಿದೆ, ಹಾಗೆ ಅಷ್ಟೇ ಪರಿಮಳ ಕೂಡ ಇದರಲ್ಲಿ ಇದೆ. ಈ ಸಾರನ್ನು ನೀವು ಸರಿಯಾಗಿ ಕುದಿಸಿದ್ರೆ ನಿಮಗೆ ಫಸ್ಟು ಆ ಸಾರಿನ ಕಲರ್ ಬರೋದಿಲ್ಲ. ಅದು ಕುದಿಸಿದ ಒಂದು 5ರಿಂದ 10 ನಿಮಿಷದಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ ಒಳ್ಳೆಯ ಒಂದು ಕಲರ್ ಬಿಟ್ಕೊಳ್ಳುತ್ತೆ. ಆ ಸಾರಿನ ಕಲರ್ ಮತ್ತು ಪರಿಮಳ, ಅದರ ರುಚಿಗೆ ನಿಜವಾಗಿ ಕೂಡ ಊಟ ಮಾಡಲಿಕ್ಕೆ ಹೋದರೆ ಇನ್ನೂ ಅನ್ನವನ್ನು ಹಾಕ್ಕೊಳ್ಬೇಕು ಅಂತ ಅನ್ನಿಸುವಷ್ಟು ಈ ಸಾರು ರುಚಿಯಾಗಿರುತ್ತೆ. ನೀವು ಇದೇ ವಿಧಾನದಲ್ಲಿ ಮನೆಯಲ್ಲಿ ಈ ಸಾರನ್ನು ಮಾಡಿ ನೋಡಿ. ವೀಕ್ಷಕರೇ, ಈ ವಿಡಿಯೋ ನಿಮಗೆ ಇಷ್ಟವಾದರೆ ಪ್ರೀತಿಯಿಂದ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಧನ್ಯವಾದ.